ಎಲ್ಲರಿಗೂ ನಮಸ್ಕಾರ, welcome to my YouTube channel. ಹೊರಗಡೆ ಟ್ರಾವೆಲಿಗೆ ಹೋದಾಗ ಬಹುತೇಕರು ಹಣ ಕೊಟ್ಟು ಮಿನರಲ್ ವಾಟರ್ನ ಖರೀದಿ ಮಾಡಿ ಕುಡಿತಾರೆ. ಆದ್ರೆ ಅದು ನಿಜಕ್ಕೂ ಕೂಡ mineral water ಹೌದೋ ಅಲ್ವೋ ಅಂತ ಯಾರು ಕೂಡ ಯೋಚನೆನೇ ಮಾಡೋದಿಲ್ಲ. ಈ ವಿಡಿಯೋ ನೋಡಿ, ಇಲ್ಲೊಬ್ಬ ಶಿಸ್ತಾಗಿ ಕೊಳಾಯಿ ನೀರಲ್ಲಿ ಮಿನರಲ್ ವಾಟರ್ ಬಾಟಲ್ಗೆ ನೀರ್ನ ತುಂಬಿಸ್ತಿದ್ದಾನೆ. ಹಾಗೇನೆ ನೀಟಾಗಿ ಅದನ್ನ ಜೋಡಿಸ್ಕೋತಾನೆ. ನಂತರ ಆ ಬಾಟಲ್ಗಳನ್ನ ಎತ್ಕೊಂಡು railway staion ಹಾಗೇನೆ ರೈಲಿನಲ್ಲಿ ಕೂತಿರುವಂತಹ ಗ್ರಾಹಕರಿಗೆ ಇದೇ ನೀರನ್ನ ಸೇಲ್ ಮಾಡ್ತಾ ಇದ್ದಾನೆ. ಹೇಳೋದಕ್ಕೆ mineral water, ಆದ್ರೆ ಆತ ತುಂಬಿಸ್ತಾ ಇರೋದು ಮಾತ್ರ ಕೊಳಾಯಿನಲ್ಲಿ. ಅದು ಕೂಡ ಕುಡಿಯೋಕಾದ್ರೂ ಯೋಗ್ಯವಾಗಿದ್ಯಾ? ಆ ನಲ್ಲಿ ನೋಡಿ, ಇದು ನಾರ್ಮಲ್ ಆಗಿ ಹ್ಯಾಂಡ್ ವಾಶ್ಗೆ ಅಂತ ಯೂಸ್ ಮಾಡೋ ನಲ್ಲಿ. ಆ ನೀರನ್ನ ತಗೊಂಡು ಹೋಗಿ ಈತ ಎಲ್ಲಾ ಕಡೆ ಸೇಲ್ ಮಾಡ್ತಾ ಇದ್ದಾನೆ. ಇದು ಯಾವ ಊರಿನ ವಿಡಿಯೋ ಅಂತ ಗೊತ್ತಿಲ್ಲ, but most of the time mineral water ಈ ರೀತಿ ಕೂಡ ಸೇಲ್ ಆಗುತ್ತೆ. ಇದು ಒಂದು ಅವೇರ್ನೆಸ್ ವಿಡಿಯೋ ಕೂಡ ಆಗಿರುತ್ತೆ. ಈ ಮಿನರಲ್ ವಾಟರ್ ಬಾಟಲ್ಗೆ ತುಂಬಿಸ್ತಿದಾರಂತೆ, ಆ ನೀರ್ನ ಏನ್ ಮಾಡಿರ್ತಾರೆ ಇವರು? ಈ ಮಿನರಲ್ ಬಾಟಲ್ ಸಿಗ್ಬೇಕು ಅಂತ ಅಂದ್ರೆ ಆ ನೀರ್ ಖಾಲಿ ಆಗಿರ್ಬೇಕಲ್ವಾ? ಇವರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಗ್ರಾಹಕರು ಎಲ್ಲಾದ್ರೂ ತಾವು ಕುಡ್ದು ಬಿಸಾಕಿರುವಂತಹ ಮಿನರಲ್ ವಾಟರ್ ಬಾಟ್ಲಿಗಳನ್ನ ತಗೊಂಡ್ ಬಂದು ಆ ಬಾಟ್ಲೊಳಗೆ ನೀರ್ ತುಂಬಿಸಿ ಇವರು ಮಾರಾಟ ಮಾಡಿರ್ತಕ್ಕಂಥದ್ದು. ನಾವು ಹಣ ಏನೋ ಕೊಟ್ಟು ಖರೀದಿ ಮಾಡ್ತೀವಿ, ಜೊತೆಗೆ ನಮ್ಮ ಆರೋಗ್ಯ ಕೂಡ ಹಣ ಕೊಟ್ಟು ಹಾಳ್ ಮಾಡ್ಕೊಳ್ತಾ ಇದೀವಿ. ಹಿಂಗಂದಾಗ ನೀವ್ ಯೋಚನೆ ಮಾಡಬಹುದು, ಹಂಗಾದ್ರೆ ನಾವು ಹೊರಗಡೆ ಹೋದಾಗ ನೀರ್ ಹೇಗ್ ಕುಡಿಯೋದಪ್ಪ, ಎಲ್ಲಾನು ಭಯ ಪಡಿಸ್ತಾರೆ ಈ ಮೀಡಿಯಾದವರು ಅಂತ. ಸಿಂಪಲ್, ನಿಮ್ಮ ಮನೆಯಲ್ಲೇ ಇರುವಂತಹ ಫಿಲ್ಟರ್ನ ಉಪಯೋಗಿಸ್ಕೊಂಡು ಒಂದೆರಡು ಬಾಟ್ಲು ಎಕ್ಸ್ಟ್ರಾ ಆಗ್ಲಿ ಪರವಾಗಿಲ್ಲ, ಅದನ್ನೇ ಬ್ಯಾಗಲ್ಲಿ ತುಂಬಿಸ್ಕೊಂಡು ಹೋಗಿ ಎಲ್ಲೋ ಹತ್ತು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ಆ ನೀರ್ ಕುಡ್ದು ಆರೋಗ್ಯ ಹಾಳ್ ಮಾಡ್ಕೊಳ್ಳೋ ಬದಲು ನಮ್ ಬ್ಯಾಗಲ್ಲೇ ಒಂದೆರಡು ಬಾಟ್ಲು ತೂಕ ಆದ್ರೂ ಪರವಾಗಿಲ್ಲ ಅಂತ ಇಟ್ಕೊಂಡು ನಮ್ಮ ಆರೋಗ್ಯನ ಉಳಿಸ್ಕೊಳ್ಳೋದು ಒಳ್ಳೇದಲ್ವಾ? ಸಾಧ್ಯವಾದಷ್ಟು ಹೊರಗಡಿನ ಆಹಾರ, ಹೊರಗೆ ಇರುವಂತಹ ನೀರು ಎಲ್ಲವನ್ನು ಕೂಡ ಅವಾಯ್ಡ್ ಮಾಡಿದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಈ ವಿಡಿಯೋ ಜಸ್ಟ್ ಉದಾಹರಣೆ ಅಷ್ಟೇ. ಈ ರೀತಿ ಸಾಕಷ್ಟು ದೇಶಾದ್ಯಂತ ಆಗ್ತಾ ಇರೋದಂತೂ ಸತ್ಯ. ಇನ್ನೊಂದೇನಂತಂದ್ರೆ, ನಾವು ಕುಡಿತಾ ಇರ್ಬೇಕಾದ್ರೆ ಟೇಸ್ಟ್ ಗೊತ್ತಾಗುತ್ತೆ. ಮಿನರಲ್ ವಾಟರ್ಗೂ ಬೇರೆ ವಾಟರ್ಗೂ ಡಿಫ್ರೆನ್ಸಸ್ ನಮಗೆ ಗೊತ್ತಾಗುತ್ತೆ. ಈ ರೀತಿ ನನಗಂತೂ ಕೆಲವೊಂದ್ಸಲ ಅನುಭವ ಆಗಿದೆ. ಈ ವಿಡಿಯೋ ನೋಡಿದ್ಮೇಲಂತೂ ಕನ್ಫರ್ಮ್ ಆಯ್ತು ಯಾಕೆ ಆ ರೀತಿಯ ಅನುಭವಗಳು ಆಗಿದೆ ಅಂತ. ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. Thank you.